ಕುಮಾರ್ ಸ್ಕಂದ ಇವರ ಉಪನಯನದ ಪ್ರಯುಕ್ತ ತಿಳಿದ ಹಾಗೆ ಸಾಯಂಕಾಲ ಯಕ್ಷಗಾನ ಕಾರ್ಯಕ್ರಮ. ಅದಕ್ಕೂ ಪೂರ್ವದಲ್ಲಿ ಯಕ್ಷಗಾನ ದಿಗ್ಗಜರೆನಿಸಿಕೊಂಡಂತಹ ಹಾಸ್ಯಲೋಕದಲ್ಲಿ ಹೆಸರನ್ನು ಮಾಡಿದಂತಹ ಶ್ರೀಧರ್ ಹೆಗಡೆ ಚಪ್ಪರಮನೆ ಹಾಗೂ ಯಕ್ಷರಂಗದ ಸವ್ಯಸಾಚಿಯಾಗಿರುವಂತಹ ಹಿರಿಯ ಯಕ್ಷಗಾನ ಕಲಾವಿದರಾಗಿರುವಂತಹ ರಾಧಾಕೃಷ್ಣ ಭಟ್ ಮಂತಿಗೆ ಮನೆಯವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಈಗ ನಡೆಸ್ತಾ ಇದ್ದೇವೆ. ಇವತ್ತಿನ ಈ ವೇದಿಕೆಯ ಅಧ್ಯಕ್ಷತೆಯನ್ನು ಯಕ್ಷಗಾನ ಅಕಾಡೆಮಿಯ ಮಾಜಿ ಸದಸ್ಯರು, ಯಕ್ಷಗಾನ ಕಲಾವಿದರು ಹಾಗೆ ಯಕ್ಷಗಾನ ತಾಳಮದ್ದಲೆಯ ಅರ್ಥಧಾರಿಗಳಾಗಿರುವಂತಹ ಶ್ರೀಮತಿ ನಿರ್ಮಲಾ ಹೆಗಡೆ ಇವರು ಗೋಳಿಕೊಪ್ಪ ಇವರು ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅವರನ್ನು ಈ ಕಾರ್ಯಕ್ರಮದ ಕುರಿತು ಹೊಸಗದ್ದೆ PV ಅಣ್ಣಯ್ಯ ಪ್ರಾಸ್ತಾವಿಕವಾಗಿ ಚುರುಕಿನಲ್ಲಿ ಮುಗಿಸುವ ಕೇಳ್ಕೊಳ್ತಾ ಇದ್ದೆ.
ಸೇರಿರುವ ಎಲ್ಲ ನೆಂಟರು, ಇಷ್ಟರು, ನನ್ನ ಆತ್ಮೀಯರು, ನನ್ನ ಎಲ್ಲ ಅಭಿಮಾನಿಗಳು, ಯಕ್ಷಗಾನದ ಅಭಿಮಾನಿಗಳು, ನಿಮಗೆಲ್ಲ ವಂದನೆಗೈಯುತ್ತಾ ನಮ್ಮ ಅಪೇಕ್ಷೆಯಂತೆ ನಮ್ಮ ಕರೆಗೆ ಹೋಗುಟ್ಟು ನಮ್ಮ ಗೌರವ ಸಮರ್ಪಣೆಯನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಿರುವಂತಹ ರಾಧಾಕೃಷ್ಣ ಭಟ್ರು ನಮ್ಮ ಸ್ನೇಹಿತರು, ಹಾಗೆ ಶ್ರೀಧರ ಹೆಗಡೆ ಚಪ್ರಮನೆಯವರು, ಇವತ್ತಿನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳುವಂತಹ ನಿರ್ಮಲ ಗೋಳಿಕೊಪ್ಪ ಅವರು, ಹಾಗೆ ಅಭಿನಂದನ ಉದ್ಘಾಟನೆ ಮಾಡಲಿಕ್ಕೆ ನಾರಾಯಣ ಹೆಗಡೆಯವರು, ನಮ್ಮ ಕುಟುಂಬದವರು ಗೋಪಾಲ ಹೆಗಡೆಯವರು, ಇವರೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ನಾನು ಕೋರ್ತಾ ಒಂದೆರಡು ಮಾತು ನಾನು ಹೇಳಲೇಬೇಕಾಗಿದೆ, ಅನಿವಾರ್ಯ ಅದು. ಇದು ನಮ್ಮನೆ ಅಂಗಳದ ಕಾರ್ಯಕ್ರಮ. ಈ ಹೊತ್ತು ನನ್ನ ಮೊಮ್ಮಗನಿಗೆ ಬ್ರಹ್ಮೋಪದೇಶವನ್ನು ಮಾಡಿ ಆಗಿದೆ. ತಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಸುಸಂಪನ್ನಗೊಂಡು ಹಾಗೆ ಮುಂದಿನ ಕಾರ್ಯಕ್ರಮವು ಸುಸಂಪನ್ನಗೊಳ್ಳುತ್ತದೆ ಎನ್ನುವ ಭರವಸೆ ಮೇಲೆಗೆ ಒಂದೆರಡು ಮಾತು. ಈ ಕಾರ್ಯಕ್ರಮ ಮಾಡುವ ಉದ್ದೇಶ, ಹಿಂದಿರುವಂಥ ಉದ್ದೇಶ, ಈಗ ನಾವು ನಿಂತಿರುವಂತಹ ಈ ವೇದಿಕೆ, ನಾನು ಈ 3 ವರ್ಷದ ಹಿಂದೆ ನಮ್ಮನೆಯಲ್ಲಿ ಜಟಕನ ಸ್ಥಾಪನೆ ಆಗಿತ್ತು. ಆವಾಗ ನಮ್ಮ ಪುರೋಹಿತರು ಏನಾದರೂ ಒಂದು ಜಾಗರಣೆ ಮಾಡ್ಬೋದಾಗಿತ್ತು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದರು. ಆವಾಗ ನಮ್ಮ ಮೊಮ್ಮಕ್ಕಳೆಲ್ಲ ಯಕ್ಷಗಾನ ಕ್ಲಾಸಿಗೆ ಹೋಗ್ಲಿಕ್ಕೆ ಶುರು ಮಾಡಿದರು. ಅಜ್ಜ ನಾವೆಲ್ಲ ಸೇರಿ ಒಂದು ಆಟನೇ ಮಾಡಿದ್ರೆ ಹೆಂಗೆ ಬಂತು, ಮಾಡೇ ಬಿಡುವಳ ಆಯ್ತು. ಆವಾಗ ಅಡ್ಡಿಲ್ಲ, ಹಂಗಾರೆ ಮಾಡೇ ಬಿಡು ಮಾಡೇ ಬಿಡು, ಗಡ್ಬಿಡಿಲಿ ಎಲ್ಲ ಆಯಿತು. ಹಂಗಾರೆ ಯಾರ್ಯಾರು ಪಾತ್ರ ಮಾಡೋರು? ಪಾತ್ರ ಮಾಡೋರೆಲ್ಲ ನಾವೇ, ನನ್ನ ಮೊಮ್ಮಕ್ಕಳೇ 3 ಜನ, ಆಮೇಲೆ ನಾನು, ಆಮೇಲೆ ನಮ್ಮ ಬೆಳೆಕಲ್ ಮನೆ ಸ್ನೇಹಿತರೊಂದಿಗೆ ಲವಕುಶ ಕಾಳಗ ಪ್ರಸಂಗ ಮಾಡಿದ್ವಿ. ಆ ಹೊತ್ತು ನಾವು ಇಟಿಗೆ ಮಹಾಬಲೇಶ್ವರ ಅವರಿಗೆ ಒಂದು ಸನ್ಮಾನ, ಒಂದು ಗೌರವ ಸಮರ್ಪಣೆ, ಸನ್ಮಾನ ಅನ್ನೋ ಶಬ್ದ ನಮ್ಮ ಪಾಲಿಗೆ ದೊಡ್ಡ ಆಗ್ತದೆ, ಮಾಡಬೇಕು ಅಂತ ತೀರ್ಮಾನ ಮಾಡಿ ಮಾಡಿ ಆಯಿತು. ಆಮೇಲೆ 2 ದಿವಸಕ್ಕೆ ಅಂಗಳ ಚೊಕ್ ಮಾಡಬೇಕು, ಚಾಲಿ ಹರಡಬೇಕು ಹೇಳಿ ಇದನ್ನು ಕೀಳಲಿಕ್ಕೆ ಶುರು ಮಾಡಿದ್ರು ಈ ಕಟ್ಟೆ. ಇದು ವಿಷಯ. ಆವಾಗ ಅಲ್ಲಿ ಯಾಕೋ ಕುಂತವ್ರಿಗೆ ನಾನು ಹೋದ ಎಂಥದೋ ಒಂದು ಸೂಚನೆ ಆಯ್ತು, ಕಟ್ಟೆ ಕೀಳೋದು ಬೇಡ ಅಂತ ಎಂತಕ್ಕೆ ಕೇಳಿದರು. ದೇವರು ನಡೆಸಿಕೊಟ್ರೆ ನಾವು ವಾರ್ಷಿಕವಾದ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡಬೇಕೆನ್ನುವಂಥ ಸಂಕಲ್ಪ ಇದೆ ಅಂದಾಗ ನಮ್ಮ ಮನೆಯವರೆಲ್ಲ ಅದಕ್ಕೆ ಸಮ್ಮತಿಸಿಬಿಟ್ರು.
ಹಾಗೆ ಹೋದ ವರ್ಷ ಕಾರ್ಯಕ್ರಮ ಆಯಿತು. ಬಹುತೇಕ ಬಹಳ ಜನ ಕಲಾವಿದರು ಬಂದಿದ್ದರು. ಹಿರಿಯ ಕಲಾವಿದರಾದಂತಹ ಗೋಡೆ ನಾರಾಯಣ ಹೆಗಡೆಯವರು ಗದಾಯುದ್ಧದ ಕೌರವನ್ನು ಮಾಡಿ ಜನಮನವನ್ನು ಸೂರೆಗೊಂಡಿದ್ದಾರೆ. ಗೋಡೆ ನಾರಾಯಣ ಹೆಗಡೆಯವರಿಗೆ, ಆಮೇಲೆ ವೈದ್ಯರಿಗೆ, ಆಮೇಲೆ ಇವರು ಶ್ರೀಧರ ಹೆಗಡೆ ಹುಲಿಮನೆಯವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಆಗಿತ್ತು. ಈಗ ಎಲ್ಲ ಕ್ಷೇತ್ರದಲ್ಲೂ ಸಬಲರಾದವರು, ಗೌರವವನ್ನು ಸ್ವೀಕರಿಸಲಿಕ್ಕೆ ಯೋಗ್ಯತೆ ಹೊಂದವರು ಸಾಕಷ್ಟು ಜನ ಇದ್ದಾರೆ. ಆದರೆ ಬೇಕಾದವರು ಎಷ್ಟು ಜನ ಇದ್ದಾರೆ ಎನ್ನುವುದನ್ನು ನೋಡಿದಾಗ ಈ ವರ್ಷ ನಮ್ಮ ಪಾಲಿಗೆ ಕಂಡಿದ್ದು ನಮ್ಮ ಸ್ನೇಹಿತರಾದಂತಹ ರಾಧಾಕೃಷ್ಣ ಭಟ್ರು, ಆಮೇಲೆ ಸ್ನೇಹಿತರಾದಂತಹ ಶ್ರೀಧರ ಹೆಗಡೆ ಚಪ್ಪನ ಮನೆಯವರು. ನಾವು ಮರೆಯುವ ಹಾಗೆ ಇಲ್ಲ. ಇಬ್ಬರು ಅನುಷ್ಠಾನಿಕರು. ಕೇವಲ ಯಕ್ಷಗಾನ ಒಂದಲ್ಲ, ಯಕ್ಷಗಾನ ಜೀವನ ಕಳವಡಿಸಿಕೊಂಡಿದ್ದಾರೆ. ಅವರ ತತ್ವ, ಅವರ ನಿಷ್ಠೆ, ಅವರ ಆದರ್ಶ ಜನಾದರಣೀಯವಾಗಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಎಷ್ಟು ಹೊತ್ತಿಗೆ ಕೇಳಿದ್ರು ರಾಧಾಕೃಷ್ಣ ಭಟ್ರಿಗೆ ಫೋನ್ ಮಾಡಿದರೆ ದೇವ್ರ ಪೂಜೆಗೆ ಹೋಗಿದ್ದಾರೆ, ಒಂದು ತಾಸು ಬಿಟ್ಟು ಫೋನ್ ಮಾಡಿ ಹೇಳ್ತಾರೆ. ಮತ್ತು ಶ್ರೀಧರ ಹೆಗಡೆ ಚಪ್ಪರ ಮನೆಯವರು ನಮ್ಮನೆಗೆ ಬಂದು ಈ ಕಡೆ ಎಲ್ಲಾರು ಆಟ ಆದರೂ ಬಂದರೆ ಒಂದು 2 ವರ್ಷಕ್ಕೆ ಒಂದು ಸರಿ ಬರ್ತಾರೆ. ಮೊದಲು ಭಾಳ ಬರ್ತಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಬೆಳಗ್ಗೆ ಎದ್ದವನ್ನೇ ಸ್ನಾನ ಮಾಡಿ ಸಂಧ್ಯಾವಂದನೆ ಮಾಡಿ ದೇವ್ರ ಪೂಜೆ ಮಾಡಿದ ಮೇಲೆ ಅವರು ಹಸಿರು ಕುಡಿಯೋದು. ಇಷ್ಟು ತಾತ್ವಿಕರು, ಇಷ್ಟು ನಿಷ್ಠಾವಂತರು ಯಕ್ಷಗಾನ ಪ್ರಪಂಚದಲ್ಲಿದ್ದಾರೆ ಅಂದರೆ ಖಂಡಿತವಾಗಿಯೂ ನಾವು ಆಶ್ಚರ್ಯ ಪಡಬೇಕಾದ ಸಂಗತಿ, ಹೆಮ್ಮೆ ಪಡಬೇಕಾದ ಸಂಗತಿ. ಇನ್ನೊಂದು ಮಹತ್ವದ ವಿಷಯ ಅಂದರೆ, ಅವರು ನಮ್ಮನೆ ದೇವ್ರ ಪೂಜೆ ಮಾಡುವಾಗ ಒಂದು ಸಣ್ಣ ಸೂಚನೆ ಕೊಟ್ಟಿದ್ದರು ನನಗೆ, ಇದೊಂದು ಹಿಂಗೆ ಮಾಡಿದ್ರು ಚಲೋ ಆಗಿತ್ತು ಅಂತ. ಅದನ್ನು ಮಾಡಿದೆ. ಮಾಡಿದ ಮೇಲೆ ನನಗೆ ಖಂಡಿತವಾಗಿಯೂ ದೇವರು ಒಳ್ಳೇದು ಮಾಡಿದ್ದಾನೆ. ಆ ಕಾರಣದಿಂದಲೇ ಇವತ್ತು ಅವರ ಸನ್ಮಾನಕ್ಕೆ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇಷ್ಟು ತಾತ್ವಿಕ ಸಿದ್ಧಾಂತವುಳ್ಳವರು ಬೇಕು ಎಂಬ ಕಾರಣದಿಂದ ಇದನ್ನು ಮಾಡಿದ್ದೇನೆ. ಆಮೇಲೆ ನಮ್ಮ ಸಂಘಟನೆ ಕುರಿತು ಒಂದು ಮಾತು, ಸರಸ್ವತಿ ಕಲಾ ಟ್ರಸ್ಟ್ ನಮ್ಮ ತಾಯಿಯವರ ಹೆಸರಿನಲ್ಲಿ ಈ ನನ್ನ ಮಗನೇ ಅದನ್ನು ಉದ್ಘಾಟನೆ ಇದು ಸಂಘಟನೆ ಮಾಡಿದ್ದಾನೆ. ನಮ್ಮ ಮಗನ ಸಂಘಟನೆ ಅದು, ನಂದೇ ಅದಕ್ಕೆ ಪ್ರೋತ್ಸಾಹ ಪ್ರೇರಣೆ. ಯಾಕಂದರೆ ಈ ಹುಡುಗರು ಎಲ್ಲ ಮೊಬೈಲ್ ಯುಗದಲ್ಲಿ, ಮೊಬೈಲಿಗೆ ಆವರಿಸಿದ ಕಾಲದಲ್ಲಿ ನಾವು ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಇದನ್ನೆಲ್ಲ ಕಾಪಿಟ್ಟುಕೊಂಡು ಬರಬೇಕು ಅಂದರೆ ಕೇವಲ ಪುಸ್ತಕದ ಹುಳು ಆಗಿ ಬದುಕಬಾರದು. ಅದಕ್ಕೆ ಬೇಕು ಅಂತಾದರೆ ಮತ್ತು ಸಮಾಜದಲ್ಲಿ ತೊಡಗಿಕೊಳ್ಳಬೇಕಾದ್ರೆ ಒಂದು ಮಾಧ್ಯಮ ಬೇಕು, ಕಲಾ ಮಾಧ್ಯಮ ಅದಕ್ಕೆ ಶ್ರೇಷ್ಠ ಎಂಬ ಕಾರಣದಿಂದ. ಮತ್ತು ನಮ್ಮ ಮೊಮ್ಮಕ್ಕಳಿಗೆ ಅದರಲ್ಲೂ ಆಸಕ್ತಿ ಇರೋದ್ರಿಂದ ಒಂದು ಸಂಘಟನೆಯನ್ನು ಮಾಡಿ ಇಲ್ಲಿ ಅನೇಕ ಜನ ಇದ್ದಾರೆ ಸುತ್ತಮುತ್ತ. ಕಲೆಗೆ ಜಾತಿ, ಧರ್ಮ, ಪಂಥ, ಪಕ್ಷ ಯಾವುದೂ ಇಲ್ಲ. ಎಲ್ಲ ನಾಯಕರಿದ್ದಾರೆ, ಗೌಡರಿದ್ದಾರೆ, ಎಲ್ಲರೂ ಸೇರಿಕೊಂಡಿದ್ದಾರೆ ನಮ್ಮ ಈ ಸಂಘಟನೆ. ಇವತ್ತೆಲ್ಲ ನಿಮ್ಮ ಎದುರಿಗೆ ಪಾತ್ರವನ್ನು ನೋಡ್ತಾರೆ, ದಯವಿಟ್ಟು ಅವನ್ನೆಲ್ಲ ನೀವು ನೋಡಬೇಕು. ಆ ದೃಷ್ಟಿಯಿಂದ ನಾವು ಸಂಘಟನೆ ಮಾಡಿಕೊಂಡು ಇದು ಹೋದ್ವಿ. ಹಾಗಿದ್ರೆ ನನಗೆ ಯಕ್ಷಗಾನದ ಆಸಕ್ತಿ ಎಲ್ಲಿಂದ ಬಂತು? ಯಾವುದೋ ಒಂದು ಪೂರ್ವ ಸಂಸ್ಕಾರ ಇಲ್ಲದೆ ಬರೋದಿಲ್ಲ. ನಮ್ಮ ತಾಯಿ ಹಣಜಿಬೇಲ್ ಕುಟುಂಬದವಳು, ನಮ್ಮ ಅಜ್ಜ ಮನೆ ಹಣಜಿಬೇಲ್.
ಪ್ರಾಯಶಃ ದಕ್ಷಿಣ ಕನ್ನಡ ಜಿಲ್ಲೆಗೆ ಹಾಗೆ ಯಕ್ಷಗಾನಕ್ಕೆ ಕೊಟ್ಟ ಕೊಡುಗೆ ಅಪಾರವಾದದ್ದು, ಅಮೋಘವಾದದ್ದು ಸಿದ್ದಾಪುರ ತಾಲೂಕಿನದ್ದು ಎನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಇದ್ದೇನೆ. ಗೋಡೆ ನಾರಾಯಣ ಹೆಗಡೆ ಅಂತವರು, ಅನಂತ ಹೆಗಡೆ ಕೊಳಗಿ ಅಂತವರು, ಆಮೇಲೆ ಶಿರಳಗಿ ಭಾಸ್ಕರ್ ಜೋಶಿ ಅಂತವರು, ಅನೇಕ ಜನ ಕಲಾವಿದರು ಹಿಂದಿನಿಂದಲೂ ಬೆಳೆದು ಬಂದಿದ್ದಾರೆ. ಹಣಜಿಬೇನ ಮೇಳಕ್ಕೆ 500 ವರ್ಷದ ಇತಿಹಾಸ ಇದೆ ಎಂಬುದನ್ನು ನಾನು ಕೇಳಿದ್ದೇನೆ. ಆ ಕುಟುಂಬದಲ್ಲಿ ಹುಟ್ಟಿದಂತಹ ನಮ್ಮ ತಾಯಿ ಯಕ್ಷಗಾನ ಪ್ರಿಯಳು. ಒಂದು ಉದಾಹರಣೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾರ್ಸಿಕಟ್ಟದಲ್ಲಿ ಒಂದು ದೊಡ್ಡ ಆಟ, ಸಂಪೂರ್ಣ ನಾಗಶ್ರೀ ಜನಸಾಗರದ ಆಟ. ನಮ್ಮ ಅಮ್ಮನ್ನ ನಾವು ಇಲ್ಲಿ ಬಿಟ್ಟಿಗೆ ಹೋಗಿದ್ವಿ, ಬೇಡ ನೀ ಬರೋದು ಬೇಡ ಹೇಳಿ. ನಮ್ಮ ಅಮ್ಮ ಕೆಳಗೆ ಮನೆ ಪಾರ್ವತಿ ಅಂದರೆ ನಮ್ಮ ಚಿಕ್ಕನ ಮಗಳು, ಭಾಳ ಸ್ನೇಹಿತರು, ಒಂದು ರಾಧೆ 2-3 ಜನ ಇದ್ದರು. ನಾನು ಆಟಕ್ಕೆ ಬರೋದೇ ಹೇಳಿ ತಿಳ್ಕೊಂಡು ಬೆಂಕಿ ಪಟ್ಟಿಗೆ ಹಿಡ್ಕೊಂಡು ದೀಪ ಬುರುಡ ಹಿಡ್ಕೊಂಡು ಆಟಕ್ಕೆ ಬಂದಿದ್ದಾಳೆ. ಅದೇ ನೋಡ್ತೇನೆ, ಅಮ್ಮ ನೀ ಅಂತ ಬಂದೆ, ನಾನು ದೀಪ ಬುರುಡ ಹಿಡ್ಕೊಂಡು ಬಂದ ತಮ್ಮ ಬರಬೇಕು ಅಂತ ಅಂದ್ಬಿಟ್ಟು. ಅಂದರೆ ಇಷ್ಟು ಆಸಕ್ತಿ, ಇಷ್ಟು ಆಸಕ್ತಿ ಯಕ್ಷಗಾನ ಮೇಲೆ. ಮಹಾಭಾರತ, ರಾಮಾಯಣ, ಭಾರತ, ಭಾಗವತ ಎಲ್ಲವೂ ಅವಳ ಬಾಯಲ್ಲಿ ನಿಷಿದ್ಧವಾಗಿತ್ತು. ಒಂದು ಮಾತು ನಾನು ಸ್ವಲ್ಪ ಉದ್ದಾಗ್ತದೆ ಅಂತ ಮೊದಲೇ ಹೇಳಿದ್ದಾಳೆ, ಆದರೆ ನಾನು ನನ್ನ ಅಮ್ಮನ ನೆನಪಿನ ದೃಷ್ಟಿಯಲ್ಲಿ ಇಲ್ಲೇ ಇಟ್ಟುಕೊಂಡು ಈ ಸಂಘಟನೆ ಮಾಡಿದ್ದು ನಾನು ಅದನ್ನು ಹೇಳಲೇಬೇಕು. ನನಗೆ ಹೇಗೆ ಬಂತು ಪ್ರಚೋದನೆ ಅನ್ನೋದಕ್ಕೆ. ನಮ್ಮಮ್ಮ ಈಗಿನ ಹಾಗೆ ಅಲ್ಲ, TV ಹಚ್ಚಿದ ಕೂಡಲೇ ಅಪ್ಪ ಮಗನ ಜಗಳ, ಅತ್ತೆ ಸೊಸೆ ಜಗಳ, ಆ ಕಾಲ ಹಾಗಿಲ್ಲ. ನಮ್ಮಮ್ಮ ಬೆಳಗ್ಗೆ 5:30ಗೆ ಎದ್ದರೆ ಹೂ ಕೊಯ್ದು ಬಾಗಿಲು ಸಾರಿಸಿ ರಂಗೋಲೆ ಹಾಕಿ ಮಜ್ಜಿಗೆ ಕಡಿದು ದನ ಕರೆದು ಮುಗಿಸ್ಕೊಂಡು ದೋಸೆ ಕಾವಲಿ ಇಡುವಲ್ಲಿವರೆಗೆ ಇದಿಷ್ಟು ಪಠಣ ಮಾಡ್ತಿದ್ಲು ಅವಳು. ಹೇಗೆ ನನಗೆ ಅದು ಪ್ರಚೋದನೆ ಆದದ್ದು. ಒಂದು ದಿನ ಧ್ರುವ ತಾಯ ಬಳಿಯಲಿ ಬಂದು ತನ್ನಯ ತಂದೆಯಾರು ಎಂದೆನಲು ಕಣ್ಣೀರ ಸುರಿಸಿ ಸುನೀತಿ ದುಃಖದಲ್ಲಿ ಚಂದದಿಂದಿ ನಾಡನಾಡುವ ಎಂದು ಪಗಳಿಸಿಕೊಳ್ಳುವವ ಕಂದ ನಿನ್ನನು ಪರೆದವನು ತಿಳಿಯೆಂದು ಪೇಳಿದಳು. ಇದು ಧ್ರುವ ಚರಿತ್ರೆ. ಆಮೇಲೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಅಣ್ಣಲೆದು ಇದು ಇದರದ್ದು ಕುಮಾರವ್ಯಾಸದ್ದು, ಅಣ್ಣಲೆದು ಸೀರೆಯನ್ನು ಸೆಳೆಯುತ್ತಿರ ಸೂರತೆಯು ಕಂಡು ಮನದಲ್ಲಿ ಬೆದರಿ ಪರಮಾತ್ಮ ಪರಿಪೂರ್ಣ ರಕ್ಷಿಪುದೆನುತ ಮೊರೆಯಿಟ್ಟಳಂಡ ಚತುರಂಗಾಗ. ಈ ಅಂತಹದ್ದು ಅನೇಕ ಇದೆ. ಎತ್ತಣದ ತುರಂಗಮಿದು ಪಕ್ಕು ಪೂದೋಟಮಂ ತೊತ್ತುಳಿದು ಬರುತ್ತಿರಲು. ಇದೆಲ್ಲ ಬೆಳಗಿನ ಜಾಮದಲ್ಲಿ ಅವಳು ಹೇಳುವಾಗ ಬೆಳಗ್ಗೆ ಮುಂಚೆ ನನ್ನ ತಲೆ ಮೇಲೆ ಹೀಗೆ ಅದು ಎಲ್ಲ ಪ್ರಿಂಟ್ ಆಗಿ ನಾನು ಯಕ್ಷಗಾನಕ್ಕೆ ಆಸಕ್ತನಾದೆ. ಆಮೇಲೆ ನಮಗೆ ಹೊಣಜಿ ಇಲ್ಲಿ ನಾವೆಲ್ಲ ಬತ್ತಿಗಾರ ಸುಬ್ಬಣ್ಣ, ಸಣ್ಣಣ್ಣ, ಅನೇಕ ಜನ ಎಲ್ಲ ಸೇರಿಕೊಂಡು, ಆವಾಗ ನರಸಿಂಹರು ಗುರುಗಳು, ಗೋಪಾಲ ಹೆಗಡೆಯವರು ಇದ್ದರು. ನಾವೆಲ್ಲ ಸೇರಿ ತಿಂಗಳಗಟ್ಟಲೆ ಅವ್ರ ಮೇಲೆ ಊಟ ಮಾಡಿ ಅವ್ರ ಮೇಲೆ ಮಲ್ಕೊಂಡು ಕ್ಲಾಸು ಮಾಡಿದ್ದೇವೆ. ಅಲ್ಲಿಂದ ಒಂದು ರೀತಿಯ ಯಾವುದೋ ಒಂದು ಅವಿನಾಭಾವ ನರಸಿಂಹಗಳು ನಮ್ಮ ಸಂಬಂಧ. ಆಮೇಲೆ ಒಂದು ಅಷ್ಟು ವರ್ಷ, ಒಂದು 10-15 ವರ್ಷ ನಡೆಸಿದ್ದೇವೆ ನಾವು. ಓ ಅವ್ರು ಬರಬೇಕು, ಇವ್ರು ಬರಬೇಕು, ಅಷ್ಟು ಮಾಡಿದ್ದೇವೆ ನಾವು. ರಾಧಾಕೃಷ್ಣ ಭಟ್ರ ಜೊತೆಗೂ ಅರ್ಥ ಹೇಳಿದ್ದೇನೆ, ಸಾಕಷ್ಟು ಅರ್ಥ ಹೇಳಿದ್ದೇನೆ. ಅಂದರೆ ಹೀಗೆ ಬೆಳವಣಿಗೆಯಾದಂತಹ ಯಕ್ಷಗಾನ ಮುಂದುವರಿಯಬೇಕು ಎನ್ನುವುದು ನನ್ನ ಮಾನಸಿಕವಾದಂತಹ ತುಡಿತ ಮಿಡಿತ. ಕಾರಣ ವಾರ್ಷಿಕವಾಗಿ ಒಂದು ಕಾರ್ಯಕ್ರಮ ಮಾಡಲೇಬೇಕೆನ್ನುವುದು ನನ್ನ ತಿಳುವಳಿಕೆ. ಇನ್ನೊಂದು 25 ವರ್ಷ ಅಂತೂ ನಾನು ಗ್ಯಾರಂಟಿ ಮಾಡ್ತೇನೆ, ನಿಮ್ಮೆಲ್ಲರ ಶುಭಾಶಯ ಇದ್ದರೆ. ಆಮೇಲೆ ನಮ್ಮ ಮೊಮ್ಮಕ್ಕಳು ಅದನ್ನು ನನ್ನ ಮಕ್ಕಳ ಮೊಮ್ಮಕ್ಕಳು ನಡೆಸಿಕೊಂಡು ಹೋಗ್ತಾರೆ ಯಕ್ಷಗಾನ ಎನ್ನುವಂತಕ್ಕಂಥ ವಿಶ್ವಾಸ ನನ್ನದು. ಆ ದೃಷ್ಟಿಯಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಸುಸಂಪನ್ನಗೊಳಿಸ್ತಾ ಇದ್ದಿ. ಬಂದವರಿಗೆಲ್ಲ ಮತ್ತೊಮ್ಮೆ ನಮಸ್ಕರಿಸಿ, ತಾವೆಲ್ಲ ಕೊನೆಯವರೆಗೆ ಕುಳಿತು ನಮ್ಮ ಮಕ್ಕಳಿಗೆ ನಿಮ್ಮ ತುಂಬು ಹೃದಯದ ಆಶೀರ್ವಾದವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ನಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಪ್ರಾಸ್ತಾವಿಕವಾದ ಒಂದೆರಡು ಮುಗಿಸ್ತೇನೆ, ಮಾತನ್ನು ಮುಗಿಸ್ತೇನೆ. ಸ್ವಲ್ಪ ಉದ್ದಾದರೆ ಕ್ಷಮಿಸಬೇಕು. ಇಷ್ಟು ವಿಷಯ ನನಗೆ ಹೇಳ್ಕೊಳ್ಳೇಬೇಕಾದ ತಮ್ಮೆಲ್ಲರ ಎದುರಿಗೆ ನನ್ನ ಅಂತರಂಗದ ವಿಷಯ ಅದು. ಆದ್ದರಿಂದ ನನ್ನ ಮಾತನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಗೆಲ್ಗೆ.
PV ಅಣ್ಣಂಗೆ ಧನ್ಯವಾದ ಹೇಳ್ತೆ. ಆದಷ್ಟು ಚುರುಕಿನಲ್ಲಿ ಮುಗಿಸಿದ ವಿಷಯವನ್ನೆಲ್ಲ ತಗೊಂಡು ಈಗ.